ನಮಸ್ಕಾರ ವೀಕ್ಷಕರೇ ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಬೈಲಹೊಂಬಲದ ಪ್ರವಾಸಿ ಮಂದಿರದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಮಹಾದೇವಪ್ಪ ತಳವಾರ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದರು ಉತ್ತರ ಕರ್ನಾಟಕ ಸ್ವಾಭಿಮಾನಿ ಕನ್ನಡಿಗರು ಹಾಕಿದ ಹೊಸ ಸಂಘಟನೆ ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯ ಮಟ್ಟದ ಉದ್ಘಾಟನಾ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವು ನವೆಂಬರ್ ಮೂವತ್ತು ಹಾಗೂ ಡಿಸೆಂಬರ್ ಒಂದನೇ ತಾರೀಖಿನಂದು ಹಮ್ಮಿಕೊಳ್ಳಲಾಗಿದ್ದು ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ರಾಜ್ಯಾಧ್ಯಕ್ಷ ಮಹಾದೇವ್ ತಳವಾರ್ ಹಾಗೂ ಜಿಲ್ಲಾಧ್ಯಕ್ಷ ಶಿವಾನಂದ ಕೋಲ್ಕಾರ್ ಹಾಗೂ ತಾಲೂಕಾ ಅಧ್ಯಕ್ಷರಾದ ರಾಜು ಬೋಳಣ್ಣವರ್ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು ಈ ಒಂದು ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು ತಾರೀಕು ತಾರೀಕು ನವೆಂಬರ್ ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯ ಮಟ್ಟದ ಒಂದು ಸಂಘಟನೆಯನ್ನು ನಮ್ಮ ಉತ್ತರ ಕರ್ನಾಟಕದ ಅದರಲ್ಲೂ ಕಿತ್ತೂರು ಕರ್ನಾಟಕದ ವಿಶೇಷವಾದ ಸ್ವಾಭಿಮಾನಿ ಕನ್ನಡಿಗರೆಲ್ಲ ಸೇರಿಕೊಂಡು ಕಿತ್ತೂರು ಕರ್ನಾಟಕ ಎಂಬ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ ಏನು ಸ್ವಾತಂತ್ರ್ಯದ ಬೆರಳು ಚಿಕ್ಕಿ ಕಿತ್ತೂರು ಚೆನ್ನಮ್ಮಾಜಿ ಅವರು ಈ ನಾಡಿಗಾಗಿ ತನ್ನ ಪ್ರಾಣವನ್ನೇ ಸಮರ್ಪಣೆ ಮಾಡಿದಂಥ ಒಂದು ಐಕ್ಯ ಸ್ಥಳದಲ್ಲಿ ಅವರ ಆಶೀರ್ವಾದಗಳೊಂದಿಗೆ ಮತ್ತೆ ಕಿತ್ತೂರು ಕರ್ನಾಟಕವನ್ನು ನೆರೆಸಬೇಕು ಗಳಿಸಬೇಕು ತಲೆ ಎತ್ತಿ ಬಾಳುವಂಥ ಒಂದು ಸಂಘಟನೆಯ ಧ್ಯೇಯೋದ್ದೇಶದಿಂದ ನಮ್ಮ ಸಂಘಟನೆಯನ್ನು ಇಲ್ಲೇ ಉದ್ಘಾಟನೆ ಮಾಡಬೇಕಂತೇಳಿ ಎಲ್ಲ ನಾವು ತೀರ್ಮಾನ ಮಾಡಿ ಈ ಒಂದು ಸಂಘಟನೆಯನ್ನು ಅಧಿಕೃತವಾಗಿ ಮೂವತ್ತನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದೀವಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಲಿಂಗಾಯತ್ ಪಂಚಮಶಿಲಿ ಜಗ ಪಂಚಮಶಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡ ಸಂಗಮ ಇವರು ಸಾನ್ನಿಧ್ಯವನ್ನು ವಹಿಸಲಿ ವಹಿಸಲಿದ್ದಾರೆ ಅದೇ ರೀತಿ ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಶಾಸ್ತ್ರಿಗಳು ಆರಾಧನೆ ಮಠ ಇವರು ಕೂಡ ಒಂದು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಅದೇ ರೀತಿ ಉದ್ಘಾಟಕರಾಗಿ ಈ ಭಾಗದ ಪ್ರವಾ ಪ್ರಭಾವಿ ನಾಯಕರು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳೊಂದಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಲೋಕೋಪಯೋಗಿ ಸಚಿವರು ಸತಶನ ಜಾರಕಿಹೊಳಿರು ಕೂಡ ಉದ್ಘಾಟಕರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಈ ಊರಿನ ಗಣ್ಯರಾದಂಥ ನ್ಯಾಯವಾದಿಗಳಾದಂಥ ಸನ್ಮಾನ್ಯ ಶ್ರೀ ಶ್ರೀ ಶೈಲನ್ನ ಬೊಳನವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಅದೇ ರೀತಿ ಈ ಬೈಲಂಗ ಶಾಸಕರು ಮಾಂತೇಶ್ನ ಕೌಜಲ್ಗಿ ಅವರು ಕಿತ್ತೂರಿನ ಶಾಸಕರಾದಂಥ ಬಾಬಾ ಸಾಹೇಬ್ ರವರು ಸೌದತ್ತಿ ಶಾಸಕರಾದಂಥ ವಿಶ್ವಾಸ್ ವೈದ್ಯರವರು ಈ ಒಂದು ಕಾರ್ಯಕ್ರಮವನ್ನ ಸಾಕ್ಷಿಗೊಳಿಸಲಿದ್ದಾರೆ ಎರಡನೇ ದಿನದ ಕಾರ್ಯಕ್ರಮ ಒಂದು ಹನ್ನೆರಡು ಎರಡ್ ಸಾವಿರದ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹೊಂದ್ಕೊಂಡು ಆ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ನ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಶಾಖಾ ಮೂರ್ ಸಾವಿರ ಮಠ ಬೈಲಂಗಲ ಡಾಕ್ಟರ್ ಶ್ರೀ ಮನ್ನಿರಂಜನ ಸ್ವರೂಪ ಸ್ವರೂಪಿ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಕುಂದರಿಗೆ ಅಂಕಲ್ಗಿ ಇವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಅಧ್ಯಕ್ಷತನ್ನ ಈಶ್ವರ್ ಹೂಟಿ ಉದ್ಘಾಟಕರಾಗಿ ಮಾನ್ಯ ಮಾಜಿ ಶಾಸಕರ ಬೈಲಂಗಲ್ಲು ಅವರು ವಿ ಪಾಟೀಲ್ ಅವರು ವಹಿಸಲಿದ್ದಾರೆ ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಸನ್ಮಾನ್ಯ ಶ್ರೀ ಮಹಾಂತೇಶ್ ಬಿ ದೊಡ್ಗೌಡವರು ಈ ಒಂದು ಕಾರ್ಯಕ್ರಮದಲ್ಲಿ ಸಾಧಕರನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮ ಕೂಡ ನಾವು ನೆರವೇರಿಸೋರಿದ್ದೀವಿ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಏನು ಬೆಂಗಳೂರಿಗಷ್ಟೇ ಸೀಮಿತವಾದಂತ ಸಂಘಟನೆಗಳು ಉತ್ತರ ಕರ್ನಾಟಕ ಭಾಗದ ಸ್ವಾಭಿಮಾನಿ ಕನ್ನಡಿಗರ ಒಂದು ಇಚ್ಛಾಶಕ್ತಿಯನ್ನ ಬಳಸಿಕೊಂಡು ಅವ್ರದೇ ಆದಂತ ರೀತಿಯಲ್ಲಿ ಸಂಘಟನೆಯನ್ನ ಮಾಡಿಕೊಂಡು ಈ ಭಾಗದ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಒತ್ತನ್ನು ಕೊಡದೇ ಇರೋದ್ರಿಂದ ಆಮೇಲೆ ಸಂಘಟನೆಯಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಮನೆ ಮಠ ಕಲಸಗಳನ್ನು ಬದಿಗೊತ್ತಿ ಹಲವಾರು ಕನ್ನಡ ಸಂಘಟನೆಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ ಈ ಭಾಗದ ಜನರು ಆದರೆ ಈ ಭಾಗದ ಜನರನ್ನು ಉಪಯೋಗಕ್ಕೆ ಮಾತ್ರ ಮಾಡಿಕೊಂಡು ಆಮೇಲೆ ಬದಿಗೆ ಸರಿಸುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದ್ದಾವೆ ಅದೇ ರೀತಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಕೂಡ ದಕ್ಷಿಣ ಕರ್ನಾಟಕದ ರಾಜಕಾರಣಿಗಳು ವಿಶೇಷ ಆಸಕ್ತಿಯನ್ನು ವಹಿಸ್ತಾ ಇಲ್ಲ ಆ ಭಾಗದ ಒಂದು ಅಭಿವೃದ್ಧಿಗೆ ಹೋಲಿಕೆ ಮಾಡಿದರೆ ಆ ಭಾಗದ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ಹೋಲಿಕೆ ಮಾಡಿದರೆ ಶಿಕ್ಷಣಕ್ಕೆ ಹೋಲಿಕೆ ಮಾಡಿದರೆ ನೀರಾವರಿ ಯೋಜನೆಗಳು ಹೋಲಿಕೆ ಮಾಡಿದರೆ ನಮ್ಮ ಭಾಗದ ಬಹಳಷ್ಟು ಭಾಗ ಅಂತ ಹೇಳ್ಬೋದು ಇವೆಲ್ಲವನ್ನ ಮುಂದಿಟ್ಕೊಂಡು ರಾಣಿ ಚನ್ನಮ್ಮಾಜಿಯವರನ್ನು ಮತ್ತು ಬೆಳವಡಿ ಮಲ್ಲಮ್ಮ ಅವರನ್ನು ನಮ್ಮ ಆದರ್ಶ ತಾಯಂದರಾಗಿ ಸ್ವೀಕಾರ ಮಾಡಿ ಸಂಘಟನೆಗೆ ಆದರ್ಶ ವ್ಯಕ್ತಿಗಳು ಆದರ್ಶ ತಾಯಂದ್ರಂದ್ರೆ ಆ ರೀತಿ ನಾವು ಒಂದು ತಾಯಂದರಿಗೆ ಗೌರವ ಕೊಡೋ ನಿಟ್ಟಿನಲ್ಲಿ ಅವರನ್ನ ಆದರ್ಶವಾಗಿ ಇಟ್ಕೊಂಡಿದ್ದೀವಿ ಅದೇ ರೀತಿ ಚೆನ್ನಮ್ಮಾಜಿಯ ಜಿಯ ಬಲ್ಗೈ ಅಂಟೂರು ಬಾಳಪ್ಪ ಮತ್ತು ಸಂಗೋಳಿ ರಾಯಣ್ಣವರು ಕೂಡ ಶೌರ್ಯದ ಪ್ರತೀಕವಾಗಿ ನಮ್ಮ ಸಂಘಟನೆಗೆ ಆದರ್ಶ ವ್ಯಕ್ತಿಗಳನ್ನಾಗಿ ನಾವು ಮಾಡಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮ ಚೆನ್ನಮ್ಮ ಸಮಾಧಿಯಲ್ಲೇ ನೆರವೇರೋದ್ರಿಂದ ಇನ್ನೊಂದು ಈ ನಾಡಿನಲ್ಲಿ ಕ್ರಾಂತಿ ಆಗೋ ಒಂದು ಎಲ್ಲ ಲಕ್ಷಣಗಳನ್ನು ನಾವು ಹುಟ್ಟು ಆ ಒಂದು ಆಶಾಭಾವನೆಗಳೊಂದಿಗೆ ವಿಶೇಷವಾದಂತ ಕ್ರಾಂತಿಯನ್ನ ಈ ಕಿತ್ತೂರು ಕರ್ನಾಟಕ ಸೇನೆಯಿಂದ ಮಾಡಬೇಕೊಂದು ಆಶಾಭಾವನೆಯಿಂದ ಸಂಘಟನೆಯನ್ನ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಉದ್ಘಾಟನೆ ಮಾಡಿ ಅದರ ಮುಖೇನ ಈ ನಾಡಿಗೆ ನಮ್ಮ ಸೇವೆಯನ್ನ ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲೇ ಮಾಡ್ತೀವಿ ನಾವು ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೊತೀವಿ ಅಂತೇಳಿ ಶಿವಾನಂದ್ ಕೋಲ್ಕರ್ ಆಗಿರ್ಬೋದು ರಾಜು ಬೋಳಣ್ಣವರಾಗಿರ್ಬೋದು ಮತ್ತು ಅವರೆಲ್ಲ ತಂಡ ನಮ್ಮದು ಬೆಳಗಾವಿಯಲ್ಲಿ ಮಾಡುವಂಥ ಒಂದು ಯೋಜನೆ ಇತ್ತು ಆದರೆ ಇಲ್ಲ ನಾವು ಚೆನ್ನಮ್ಮ ಐಕ್ಯ ಸ್ಥಳದಲ್ಲೇ ಮಾಡೋಣ ಒಂದು ಕ್ರಾಂತಿ ಆಗಲಿ ಬೈಲಂಗಲ್ ನಾಡಿಂದ ಬಹಳಷ್ಟು ಕ್ರಾಂತಿಯಾಗಿದೆ ಬೆಳವಡಿ ಮಲ್ಲಮ್ಮ ಇರ್ಬೋದು ನಂಟೂರ ಬಾಳಪ್ಪ ಇರ್ಬೋದು ಕಿತ್ತೂರನೇ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ನಾನು ಯಾವಾಗಲೂ ಕಾರ್ಯಕ್ರಮಕ್ಕೆ ಬಂದಾಗ ಅದನ್ನೇ ಹೇಳ್ತಿರ್ತೀನಿ ಬೈಲಂಗೂರು ತಾಲೂಕು ಈಗ ಕಿತ್ತೂರು ತಾಲೂಕಾಗಿ ಒಂದು ಬೇರೆ ಆಗಿರ್ಬೋದು ಆದರೆ ಬೈಲಂಗೂಲ್ ತಾಲೂಕದಲ್ಲಿ ಈ ನಾಲ್ಕು ಜನರ ಹೆಸರು ಅಜರಾಮರ ಪಕ್ಕಕ್ಕೆ ಏನು ಹೇಳ್ಕೊಳ್ಳೋದ ಎಲ್ಲಮ್ಮ ಅಂತೇಳಿ ನಾವು ದೇವಿ ಅಂತೇಳಿ ಕರಿತೀವಿ ನಮ್ಮ ಈ ಭಾಗದ ಮಾತೆ ಅವರ ಆಶೀರ್ವಾದ ಕೂಡ ನಮ್ಮ ಸಂಘಟನೆ ಮೇಲೆ ಇರಲಿ ಈ ಒಂದು ಭಾಗವನ್ನ ಒಂದು ಮಾದರಿ ಭಾಗವನ್ನಾಗಿ ನಮ್ಮ ಹೋರಾಟದ ಮುಖಾಂತರ ಯಾಕಂದ್ರೆ ನಾವು ರಾಜಕಾರಣಿಗಳಲ್ಲ ನಮ್ಮ ಏನೇ ಹೋರಾಟ ಇದ್ರು ಅದು ಬೀದಿ ಹೋರಾಟ ಒತ್ತಾಯ ಮಾಡೋದು ಈ ಹೋರಾಟಗಳ ಮುಖೇನ ರಾಜ್ಯದ ಜನಪ್ರತಿನಿಧಿಗಳ ಕಣ್ಣು ಮತ್ತು ಕಿವಿ ತರಿಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಮಾಡ್ತೀವಿ ಇಷ್ಟಿನ ಎಲ್ಲ ಸಂಘಟನೆಗಳಿಗೆ ತಾವು ಪತ್ರಕರ್ತರು ಸಹಕಾರ ನೀಡಿದಿರಿ ಇನ್ನು ಮುಂದೆ ಕೂಡ ನಮ್ಮ ಕಿತ್ತೂರು ಕರ್ನಾಟಕ ಸೇನೆಗೆ ತಮ್ಮ ಸಹಕಾರ ಬೆಂಬಲ ಪ್ರಚಾರ ಇರಲಿ ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿ ನಾವು ಮಾಡಿದಂತ ಕಾರ್ಯಕ್ರಮವನ್ನ ತಮ್ಮ ಪತ್ರಿಕೆಗಳಲ್ಲಿ ದಯವಿಟ್ಟು ಪ್ರಸಾರ ಮಾಡಿ ಮುದ್ರಿಸಿ ಅದನ್ನ ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸ್ವಾಭಿಮಾನಿ ಕನ್ನಡಿಗರು ಹುಟ್ಟಾಗಿರುವಂಥ ಈ ಕಿತ್ತೂರು ಕರ್ನಾಟಕ ಸೇನೆಯನ್ನ ಬೈಲೊಂಗಲ್ದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಂಥ ರಾಜ್ಯಾಧ್ಯಕ್ಷರಾದಂಥ ಮಹದೇವ್ ತಲವಾರ್ ಅವರಿಗೆ ನಾನು ಬೈಲೊಂಗಲ್ ತಾಲೂಕಿನಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಭಾಗವಹಿಸ್ತೇನೆ ಹಾಗೂ ಇದೇ ನಾಡಿನಲ್ಲಿ ನನ್ನನ್ನು ಕೂಡ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದು ಅದು ಒಂದು ಹೆಮ್ಮೆ ಪಡುವಂಥ ವಿಷಯ ಯಾಕಂದರೆ ಇವತ್ತು ಸಾಕಷ್ಟು ನಾಡಿನಲ್ಲಿ ಅನ್ಯಾಯವಾದಾಗ ಬೈಲೊಂಗಲ್ ಯಾವತ್ತೂ ಕೂಡ ಮುಂಚೂಣಿಯಲ್ಲಿ ನಿಂತು ಹೋರಾಟಗಳನ್ನು ಮಾಡಿದ್ದು ಇತಿಹಾಸ ಇದೆ ಆ ಇತಿಹಾಸಕ್ಕೆ ರೆಕ್ಕೆ ಪೂಕೆಗಳನ್ನು ಕೊಡುವಂಥ ಕೆಲಸ ಇವತ್ತು ಕಿತ್ತೂರು ಕರ್ನಾಟಕ ಸೇನೆಯಿಂದ ಆಗ್ತಾ ಇದೆ ಅನ್ನೋಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಕನ್ನಡ ನಾಡು ನುಡಿ ಗಡಿ ಶಿಕ್ಷಣ ಉದ್ಯೋಗ ವ್ಯಾಪಾರ ಒಳಗೊಂಡಂತೆ ನಾಡಿನ ಸರ್ವೋತ್ಮುಖ ಅಭಿವೃದ್ಧಿಗೆ ಇವತ್ತು ಕಂಕಣಬದ್ಧವಾಗಿ ಕೆಲಸ ಮಾಡ್ತಿತ್ತು ಅಂತ ಹೇಳಕ್ಕೆ ನಾನು ಬಯಸ್ತೇನೆ